ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡುವ ಪ್ರತಿಯೊಂದು ವಿಡಿಯೋನೂ ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತದೆ. ಎರಡನೇ ಚಿಕ್ಕ ದೇವರಾಜ ಒಡೆಯರವರು ಸಾವಿರದ ಆರುನೂರ ಎಪ್ಪತ್ತ್ಮೂರರಿಂದ ಸಾವಿರದ ಏಳ್ನೂರ ನಾಲ್ಕರವರೆಗೆ ಮೈಸೂರು ಸಾಮ್ರಾಜ್ಯದ ಹದಿನಾಲ್ಕನೇ ಮಹಾರಾಜರಾಗಿ ಆಳ್ವಿಕೆ ನಡೆಸುತ್ತಾರೆ. ಈ ಸಮಯದಲ್ಲಿ ಮೈಸೂರು ತನ್ನ ಪೂರ್ವವರ್ತಿಗಳ ನಂತರ ಮತ್ತಷ್ಟು ಗಮನಾರ್ಹ ವಿಸ್ತರಣೆಯನ್ನು ಕೂಡ ಕಂಡಿತು. ಅವರ ಆಳ್ವಿಕೆಯಲ್ಲಿ ಕೇಂದ್ರೀಕೃತ ಮಿಲಿಟರಿ ಶಕ್ತಿಯು ಈ ಪ್ರದೇಶಕ್ಕೆ ಅಭೂತಪೂರ್ವ ಮಟ್ಟಕ್ಕೂ ಕೂಡ ಹೆಚ್ಚಾಯಿತು. ಇನ್ನು ಎರಡನೇ ಚಿಕ್ಕ ದೇವರಾಜ ಒಡೆಯರವರು ಸಾವಿರದ ಆರುನೂರ ನಲವತ್ತೈದರ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಮಹಾರಾಣಿ ಅಮೃತಮ್ಮಣಿ ಮತ್ತು ಮೈಸೂರು ರಾಜ್ಯದ ಒಂದು ಪಟ್ಟಣದ ರಾಜ್ಯಪಾಲರಾಗಿದ್ದ ದೊಡ್ಡ ದೇವರಾಜ ಒಡೆಯರವರು, ಅಂದರೆ ಒಂದನೇ ದೇವರಾಜ ಒಡೆಯರವರ ಅಣ್ಣ, ಈ ದಂಪತಿಗಳ ಹಿರಿಯ ಮಗನಾಗಿ ಜನಿಸಿದರು. ಫೆಬ್ರವರಿ ಹನ್ನೊಂದು ಸಾವಿರದ ಆರುನೂರ ಎಪ್ಪತ್ತ್ಮೂರರಂದು ತಮ್ಮ ಚಿಕ್ಕಪ್ಪ ಒಂದನೇ ದೇವರಾಜ ಒಡೆಯರ ನಂತರ ಅವರು ಉತ್ತರಾಧಿಕಾರಿ ಕೂಡ ಆದರು. ಇನ್ನು ಫೆಬ್ರವರಿ ಇಪ್ಪತ್ತೆಂಟು ಸಾವಿರದ ಆರುನೂರ ಎಪ್ಪತ್ತ್ಮೂರರಂದು ಅವರನ್ನು ಮೈಸೂರು ಸಿಂಹಾಸನದ ಮೇಲೆ ಪ್ರತಿಷ್ಠಾಪಿಸಲಾಯಿತು. ಇನ್ನು ಅವರು ಮದ್ದಗಿರಿಯನ್ನು ವಶಪಡಿಸಿಕೊಳ್ಳುವ ಮೂಲಕ ತಮ್ಮ ಪೂರ್ವವರ್ತಿಯ ವಿಸ್ತರಣೆಯನ್ನು ಕೂಡ ಮುಂದುವರೆಸಿದರು. ಇದರಿಂದಾಗಿ ಮೈಸೂರನ್ನು ತಂಜೂರಿನ ರಾಜ ವೆಂಕೋಜಿ ಮತ್ತು ಶಿವಾಜಿಯ ಮಲ ಸಹೋದರರು ಆಳುತ್ತಿದ್ದ ಕರ್ನಾಟಕ ಬಿಜಾಪುರ ಬಾಲಾಘಟ್ ಪ್ರಾಂತ್ಯಕ್ಕೆ ಹೊಂದಿಕೊಂಡರು. ಇನ್ನು ತೆರಿಗೆ ವಿಧಿಸುವಿಕೆ ಮತ್ತು ಜಂಗಮದ ಬದಲಿಗೆ ತನ್ನ ಆಳ್ವಿಕೆಯ ಮೊದಲ ದಶಕದಲ್ಲಿ ಚಿಕ್ಕದೇವರಾಜ ಒಡೆಯರವರು ರೈತರಿಗೆ ಕಡ್ಡಾಯವಾಗಿದ್ದ ವಿವಿಧ ಸಣ್ಣ ತೆರಿಗೆಯನ್ನು ಕೂಡ ಪರಿಚಯಿಸಿದರು. ಆದರೆ ಅವರ ಸೈನಿಕರಿಗೆ ಅವುಗಳಿಂದ ವಿನಾಯಿತಿ ನೀಡಲಾಗಿತ್ತು. ಅಸಾಧಾರಣವಾಗಿ ಹೆಚ್ಚಿನ ತೆರಿಗೆಗಳು ಮತ್ತು ಅವನ ಆಡಳಿತದ ಒಳನುಗ್ಗುವ ಸ್ವಭಾವವು ವೀರಶೈವ ಮಠಗಳಲ್ಲಿನ ಜಂಗಮ ಪುರೋಹಿತರ ಬೆಂಬಲವನ್ನು ಕೂಡ ಹೊಂದಿದ್ದ ರೈತರಲ್ಲಿ ವ್ಯಾಪಕ ಪ್ರತಿಭಟನೆಗಳನ್ನು ಕೂಡ ಸೃಷ್ಟಿಸಿತು. ಇನ್ನು ನಾಗರಾಜ್ರವರು ಎರಡು ಸಾವಿರದ ಮೂರರಲ್ಲಿ ಇವರ ಪ್ರಕಾರ ಪ್ರತಿಭಟನೆಗಳ ಒಂದು ಘೋಷಣೆ ಹೀಗಿತ್ತು: ಬಸವಣ್ಣ ಅರಣ್ಯ ಭೂಮಿಯನ್ನು ಉಳುಮೆ ಮಾಡುತ್ತಾನೆ, ದೇವೇಂದ್ರ ಇಂದ್ರ ಮಳೆ ಸುರಿಸುತ್ತಾನೆ, ಕಷ್ಟಪಟ್ಟು ಬೆಳೆ ಬೆಳೆಯುವ ನಾವು ರಾಜರಿಗೆ ಏಕೆ ತೆರಿಗೆ ಪಾವತಿಸಬೇಕು ಎಂಬುದಿತ್ತು. ಇನ್ನು ಮೂಲಗಳ ಪ್ರಕಾರ ರಾಜನು ಒಂದು ವಿಶ್ವಾಸಘಾತುಕ ಹತ್ಯಾಕಾಂಡವನ್ನು ಕೂಡ ನಿರ್ಧರಿಸುತ್ತಾ ನಂಜನಗೂಡಿನ ಪ್ರಸಿದ್ಧ ಶೈವ ಕೇಂದ್ರದಲ್ಲಿ ನಾನೂರಕ್ಕೂ ಹೆಚ್ಚು ಪುರೋಹಿತರನ್ನು ಭವ್ಯ ಔತಣಕೂಟಕ್ಕೆ ಆಹ್ವಾನಿಸುವ ತಂತ್ರವನ್ನು ಕೂಡ ಬಳಸಿದನು. ಮತ್ತು ಅದು ಮುಕ್ತಾಯಗೊಂಡ ನಂತರ ಅವರು ಮೊದಲು ಉಡುಗೊರೆಗಳನ್ನು ಕೂಡ ಸ್ವೀಕರಿಸಿ ನಂತರ ಕಿರಿದಾದ ಲೇನ್ ಮೂಲಕ ಒಬ್ಬೊಬ್ಬರಾಗಿ ನಿರ್ಗಮಿಸಿದರು. ನಂತರ ಅವನ ರಾಜರ ಕುಸ್ತಿಪಟುಗಳು ಪ್ರತಿಯೊಬ್ಬ ಪಾದ್ರಿಯನ್ನು ಕೂಡ ಕತ್ತು ಹಿಸುಕಿದರು. ಈ ಕ್ರಮವು ಹೊಸ ತೆರಿಗೆಗಳಿಗೆ ಎಲ್ಲ ಪ್ರತಿಭಟನೆಗಳನ್ನು ಕೂಡ ನಿಲ್ಲಿಸುವ ಪರಿಣಾಮವನ್ನು ಕೂಡ ಬೀರಿತು. ಈ ಸಮಯದಲ್ಲಿ ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ಎರಡನೇ ದೇವರಾಜ ಒಡೆಯರವರು ವೆಂಕೋಜಿಯೊಂದಿಗೆ ಬೆಂಗಳೂರು ಪಟ್ಟಣವನ್ನು ಔಪಚಾರಿಕವಾಗಿ ಮೂರು ಲಕ್ಷ ರೂಗೆ ಖರೀದಿಸಲು ಕೂಡ ಒಪ್ಪಂದ ಮಾಡಿಕೊಂಡರು. ಇನ್ನು ಮರಾಠ ರಾಜ ಒಡೆಯರ್ ಜೊತೆ ಮಾತುಕತೆಗಳನ್ನು ಕೂಡ ಪ್ರಾರಂಭಿಸಿ ನಗರವನ್ನು ಮೂರು ಲಕ್ಷ ರೂಪಾಯಿಗಳಿಗೆ ವರ್ಗಾಯಿಸಲು ಕೂಡ ಒಪ್ಪಿಕೊಂಡರು. ವ್ಯವಹಾರ ನಡೆಯುತ್ತಿರುವಾಗ ಕಾಸಿಂ ಖಾನ್ ನೇತೃತ್ವದ ಮೊಘಲ್ ಸೈನ್ಯವು ನಗರವನ್ನು ವಶಪಡಿಸಿಕೊಂಡು ಜುಲೈ ಹತ್ತು ಸಾವಿರದ ಆರುನೂರ ಎಂಬತ್ತೇಳರಂದು ಅದರ ಕೋಟೆಯ ಮೇಲೆ ಮೊಘಲ್ ಧ್ವಜವನ್ನು ಕೂಡ ಹಾರಿಸಿತು.
ಮರಾಠರು ಪ್ರತೀಕಾರ ತೀರಿಸಿಕೊಳ್ಳಲು ಪ್ರಯತ್ನಿಸಿದಾಗ ಎರಡನೇ ಚಿಕ್ಕ ದೇವರಾಜ ಒಡೆಯರವರು ಬೆಂಗಳೂರಿನ ಗೋಡೆಗಳ ಮುಂದೆ ನಿಂತು ಮೊಘಲರ ಪರವಾಗಿ ಹೋರಾಡಿದರು. ಇದು ಔರಂಗಜೇಬನ ಕೃಪೆಯನ್ನು ಕೂಡ ಗಳಿಸಲು ಸಹಾಯ ಮಾಡುತ್ತದೆ ಎಂದು ಆಶಿಸಿದರು. ಅವರು ಮರಾಠರೊಂದಿಗೆ ಮಾತುಕತೆ ನಡೆಸಿದ ಒಪ್ಪಂದವನ್ನು ನಂತರ ಮೊಘಲರು ಕೂಡ ಮುದ್ರೆ ಹಾಕಿದರು. ಇನ್ನು ಮೊಘಲ್ ಸಾಮ್ರಾಜ್ಯದೊಂದಿಗಿನ ಮೈಸೂರಿನ ಸಂಬಂಧ ಹೇಗಿತ್ತು ಎಂದರೆ, ಔರಂಗಜೇಬನ ನೇತೃತ್ವದಲ್ಲಿ ಮೊಘಲರು ವಿಜಯನಗರ ಪ್ರದೇಶವನ್ನು ಆಕ್ರಮಿಸಿದರು ಮತ್ತು ಕರ್ನಾಟಕ, ಬಿಜಾಪುರ, ಬಾಲಘಟ್ ಬೆಂಗಳೂರಿನ ಒಂದು ಭಾಗವಾಗಿತ್ತು. ಇನ್ನು ಮರಾಠ ಬಿಜಾಪುರ ಪ್ರಾಂತ್ಯವನ್ನು ವಶಪಡಿಸಿಕೊಂಡ ನಂತರ ಅದನ್ನು ಸಿರಾದ ಮೊಘಲ್ ಪ್ರಾಂತ್ಯವಾಗಿ ಭಾಗವನ್ನಾಗಿ ಕೂಡ ಮಾಡಿದರು. ಪರಿಣಾಮವಾಗಿ ಬೆಂಗಳೂರಿನ ಪಾವತಿಯನ್ನು ಸಿರಾದ ಮೊಘಲ್ ಫೌಜ್ದಾರ್ ದಿವಾನ ಕಾಸಿಂ ಖಾನ್ಗೆ ನೀಡಲಾಯಿತು ಮತ್ತು ಅವರ ಮೂಲಕ ಎರಡನೇ ದೇವರಾಜ ಒಡೆಯರವರು ಔರಂಗಜೇಬನೊಂದಿಗೆ ನಿರಂತರವಾಗಿ ಮೈತ್ರಿ ಕೂಡ ಬೆಳೆಸಿಕೊಂಡರು. ಅವರು ಶೀಘ್ರದಲ್ಲೇ ತಮ್ಮ ದಕ್ಷಿಣಕ್ಕೆ ಮೊಘಲರ ಆಸಕ್ತಿಯ ವಸ್ತುಗಳಿಗಿಂತ ಕಡಿಮೆ ಇರುವ ಪ್ರದೇಶಗಳತ್ತ ಗಮನ ಕೂಡ ಹರಿಸಿದರು. ಇನ್ನು ಪೂರ್ವಘಟ್ಟಗಳ ಕೆಳಗೆ ಬಾರಾಮಹಲ್ ಮತ್ತು ಸೇಲಂ ಸುತ್ತಮುತ್ತಲಿನ ಪ್ರದೇಶಗಳನ್ನು ಮೈಸೂರು ಸ್ವಾಧೀನಪಡಿಸಿಕೊಂಡಿತ್ತು ಮತ್ತು ಸಾವಿರದ ಆರುನೂರ ತೊಂಬತ್ನಾಲ್ಕರಲ್ಲಿ ಬಾಬಾ ಬುಡನ್ ಪರ್ವತಗಳವರೆಗೂ ಕೂಡ ಪಶ್ಚಿಮಕ್ಕೆ ಪ್ರದೇಶಗಳನ್ನು ಸೇರಿಸುವ ಮೂಲಕ ಕೂಡ ವಿಸ್ತರಿಸಲಾಯಿತು. ಎರಡು ವರ್ಷಗಳ ನಂತರ ಎರಡನೇ ದೇವರಾಜ ಒಡೆಯರವರು ಮಧುರದ ನಾಯಕರ ಭೂಮಿಯನ್ನು ಕೂಡ ಆಕ್ರಮಿಸಿ ಟ್ರಿಚಿನಪೋಲಿಯ ಮುತ್ತಿಗೆ ಹಾಕಿದರು. ಆದಾಗ್ಯೂ ಶೀಘ್ರದಲ್ಲಿ ಅವರ ಮೊಘಲ್ ಸಂಪರ್ಕ ಅಧಿಕಾರಿಯಾದಂತಹ ಕಾಸಿಂ ಖಾನ್ ಕೂಡ ನಿಧನರಾದರು. ತಮ್ಮ ಮೊಘಲ್ ಸಂಪರ್ಕಗಳನ್ನು ನವೀಕರಿಸುವ ಅಥವಾ ತಮ್ಮ ದಕ್ಷಿಣದ ವಿಜಯಗಳಿಗೆ ಮೊಘಲ್ ಮಾನ್ಯತೆಯನ್ನು ಪಡೆಯುವ ಉದ್ದೇಶದಿಂದ ಎರಡನೇ ದೇವರಾಜ ಒಡೆಯರವರು ಅಹಮದ್ ನಗರದಲ್ಲಿರುವ ಔರಂಗಜೇಬರಿಗೆ ರಾಯಭಾರಿ ಕಚೇರಿಯನ್ನು ಕೂಡ ಕಳುಹಿಸಿದರು. ಇದಕ್ಕೆ ಪ್ರತಿಯಾಗಿ ಸಾವಿರದ ಏಳ್ನೂರರಲ್ಲಿ ಮೊಘಲ್ ಚಕ್ರವರ್ತಿ ಮೈಸೂರು ಮಹಾರಾಜರಿಗೆ ಜುಗ್ದಿಯೋ ರಾಜ್, ಅಕ್ಷರಶಃ ಜಗತ್ತಿನ ಅಧಿಪತಿ ಮತ್ತು ರಾಜ ಎಂಬ ಬಿರುದನ್ನು ಹೊಂದಿರುವ ಮುದ್ರೆ ಉಂಗುರದ ಮುದ್ರೆಯನ್ನು ಮತ್ತು ದಂತ ಸಿಂಹಾಸನದ ಮೇಲೆ ಕುಳಿತುಕೊಳ್ಳಲು ಅನುಮತಿಯನ್ನು ಮತ್ತು ಔರಂಗಜೇಬನ ವೈಯಕ್ತಿಕ ರಾಜ ಲಾಂಛನದಿಂದ ಬಂದ ಫಿರಂಗಿ ಹಿಡಿಯಲ್ಲಿ ಚಿನ್ನದ ಕೆತ್ತನೆಯೊಂದಿಗೆ ಮೈಸೂರು ಮಹಾರಾಜರು ದಂತ ಸಿಂಹಾಸನದ ಮೇಲೆ ಕುಳಿತಾಗ ರಾಜ್ಯದ ಕತ್ತಿಯಾಗಿ ಬಳಸಲು ಕೂಡ ಕಳುಹಿಸಿದರು. ಈ ಸಮಯದಲ್ಲಿ ಎರಡನೇ ದೇವರಾಜ ಒಡೆಯರವರು ತಮ್ಮ ಆಡಳಿತವನ್ನು ಹದಿನೆಂಟು ಇಲಾಖೆಗಳಿಗಾಗಿ ಮರುಸಂಘಟಿಸಿದರು. ಇದು ಇಂದಿಗೂ ಮೊಘಲ್ ಆಸ್ಥಾನದಲ್ಲಿ ರಾಯಭಾರಿಗಳು ಕೂಡ ನೋಡಿದ್ದರ ಅನುಕರಣೆಯಲ್ಲಿ ಅಟಾರ ಕಚೇರಿ ಅಥವಾ ಹದಿನೆಂಟು ಇಲಾಖೆಗಳು ಎಂದು ಕೂಡ ಪ್ರಸಿದ್ಧವಾಗಿದೆ. ಇನ್ನು ಮಹಾರಾಜರು ಸಾವಿರದ ಏಳ್ನೂರ ನಾಲ್ಕರ ನವೆಂಬರ್ ಹದಿನಾರರಂದು ನಿಧನರಾದಾಗ ಅವರ ಆಳ್ವಿಕೆಯು ಉತ್ತರದಲ್ಲಿ ಮೆಡಿಗೇಶಿಯಿಂದ ದಕ್ಷಿಣದಲ್ಲಿ ಪಳನಿ ಮತ್ತು ಅನೈಮಲೆಯವರೆಗೂ ಕೂಡ ಮತ್ತು ಪಶ್ಚಿಮದಲ್ಲಿ ಕೊಡಗು ಮತ್ತು ಬಾಲಂನಿಂದ ಪೂರ್ವದಲ್ಲಿ ಬಾರಾಮಹಲ್ಗಳವರೆಗೂ ಕೂಡ ವಿಸ್ತರಿಸಿತ್ತು. ಇನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಸುಬ್ರಹ್ಮಣ್ಯಂ ಅವರ ಪ್ರಕಾರ ಎರಡನೇ ದೇವರಾಜ ಒಡೆಯರವರು ತನ್ನ ಮಗನಿಗೆ ಬಿಟ್ಟುಕೊಟ್ಟ ರಾಜ್ಯವು ಒಟ್ಟಾರೆಯಾಗಿ ಬಲವಾದ ಮತ್ತು ದುರ್ಬಲ ರಾಜ್ಯವಾಗಿತ್ತು. ಇನ್ನು ಏಳನೇ ಶತಮಾನದ ಮಧ್ಯಭಾಗದಿಂದ ಹದಿನೆಂಟನೇ ಶತಮಾನದ ಆರಂಭದವರೆಗೆ ಕೂಡ ಗಾತ್ರದಲ್ಲಿ ಏಕರೂಪವಾಗಿ ವಿಸ್ತರಿಸಿದ್ದರೂ ವಿಸ್ತರಣೆಗಳ ಸ್ಥಿರತೆಗೆ ಕೂಡ ಅಡ್ಡಿಯಾಗುವ ಮೈತ್ರಿಗಳ ಪರಿಣಾಮವಾಗಿ ಅದು ಹಾಗೆ ಮಾಡಿತು.
ಮೇಲೆ ವಿವರಿಸಿದ ಕೆಲವು ಆಗ್ನೇಯ ವಿಜಯಗಳು ಸೇಲಂನಂತಹವು ಮೊಘಲರಿಗೆ ನೇರ ಆಸಕ್ತಿ ಇಲ್ಲದ ಪ್ರದೇಶಗಳನ್ನು ಒಳಗೊಂಡಿದ್ದರೂ ಸಿರಾದ ಮೊಘಲ್ ಫೌಜ್ದಾರ್ ದಿವಾನ್ ಮತ್ತು ತಾಂಜೂರಿನ ಮರಾಠ ದೊರೆ ವೆಂಕೋಜಿಯೊಂದಿಗೆ ಮೈತ್ರಿಗಳ ಪರಿಣಾಮವಾಗಿತ್ತು. ಉದಾಹರಣೆಗೆ, ಮೈತ್ರಿ ಮುರಿಯಲು ಪ್ರಾರಂಭಿಸಿದ್ದರಿಂದ ಟ್ರಿಚಿನಾಪಲ್ಲಿಯ ಮುತ್ತಿಗೆಯನ್ನು ಕೂಡ ಕೈಬಿಡಬೇಕಾಯಿತು. ಅದೇ ರೀತಿ ಮೇಲೆ ವಿವರಿಸಿದ ಮುದ್ರೆ, ಉಂಗುರ ಮತ್ತು ಕತ್ತಿಯನ್ನು ಪಡೆಯುವುದರ ಜೊತೆಗೆ ಸಾವಿರದ ಏಳ್ನೂರರಲ್ಲಿ ಡೆಕ್ಕನ್ನಲ್ಲಿರುವ ಔರಂಗಜೇಬನಿಗೆ ಕಳುಹಿಸಲಾದ ರಾಯಭಾರ ಕಚೇರಿಯ ಪರಿಣಾಮವೆಂದರೆ ಮೊಘಲ್ ಅಧಿಕಾರಕ್ಕೆ ಔಪಚಾರಿಕ ಅಧೀನತೆ ಮತ್ತು ವಾರ್ಷಿಕ ಗೌರವ ಸಲ್ಲಿಸುವ ಅವಶ್ಯಕತೆ. ಮೇಲೆ ತಿಳಿಸಲಾದ ಆಡಳಿತ ಸುಧಾರಣೆಗಳು ಮೊಘಲ್ ಪ್ರಭಾವದ ನೇರ ಪರಿಣಾಮವಾಗಿರಬಹುದು ಎಂಬುದಕ್ಕೆ ಕೆಲವು ಪುರಾವೆಗಳಿವೆ. ಚಿಕ್ಕದೇವರಾಯನು ಒಬ್ಬ ಧರ್ಮನಿಷ್ಠ ಮತ್ತು ವಿದ್ವಾಂಸ ಶ್ರೀ ವೈಷ್ಣವನಾಗಿದ್ದನು. ಅವನ ಎರಡು ಉಳಿದಿರುವ ಕಾವ್ಯಕೃತಿಗಳಾದ ಗೀತಾ ಗೋಪಾಲಂ ಮತ್ತು ಚಿಕ್ಕದೇವರಾಯ ಬಿನ್ನಪಂಗಳಲ್ಲಿ ಇದು ಕೂಡ ಸಾಕ್ಷಿಯಾಗಿದೆ. ಗೀತಾ ಗೋಪಾಲಂ ಕೃಷ್ಣನ ಜೀವನ ಮತ್ತು ವೈಭವಗಳ ಸುತ್ತ ಸುತ್ತುವ ಸಂಗೀತ ಕೃತಿಯಾಗಿದ್ದು, ಇದನ್ನು ಅಂತಿಮ ವಿಮೋಚನೆಗೆ ಅನುಕೂಲಕರವಾದ ಹರಿಯ ಆಚರಣೆ ಎಂದು ರಚಿಸಲಾಗಿದೆ. ಎಸ್ ಜಿ ನರಸಿಂಹಾಚಾರ್ಯರ್ ಮತ್ತು ಎಂ ಎ ರಾಮಾನುಜ ಅಯ್ಯಂಗಾರ್ ಅವರು ಚಿಕ್ಕದೇವರಾಯನು ತನ್ನ ಆಸ್ಥಾನದ ಕವಿ ತಿರುಮಲಾರ್ಯರಿಂದ ರಾಜನ ಬಗ್ಗೆ ಇತರ ಬರಹಗಳಲ್ಲಿ ವಂಶಾವಳಿಯನ್ನು ಕೂಡ ರಚಿಸಿದ ಕೃತಿಯನ್ನು ಆಯೋಜಿಸಿರಬಹುದು ಎಂದು ಊಹಿಸುತ್ತಾರೆ. ಬಿನ್ನಪಂ ಒಂದು ಬಹುಮುಖ ಜೀವಶಾಸ್ತ್ರದ ಕೃತಿಯಾಗಿದ್ದು, ಶ್ರೀ ವೈಷ್ಣವ ಬೋಧನೆಯ ಹಲವು ಪ್ರಮುಖ ವಿಷಯಗಳನ್ನು ಕೂಡ ವ್ಯವಹರಿಸುತ್ತದೆ. ಹೌದು ವೀಕ್ಷಕರೇ, ಇದರ ಮುಂದುವರಿದ ಭಾಗವು ಮುಂದಿನ ಸಂಚಿಕೆಯಲ್ಲಿ ಪ್ರಸಾರವಾಗುತ್ತದೆ. ಇನ್ನು ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರ ವೀಕ್ಷಕರೇ.